ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಕೊರತೆ. ಅಜಿತ್ ಮತ್ತು ರೇಣುಕಾ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿ ಮನೆಗೆ ಮರಳುವಾಗ ಅಲ್ಲಿಯೇ ಸೋಫಾದಲ್ಲಿ ಕುಳಿತಿದ್ದ ತಾಯಿಯು, ಓಹೋ ಭಾರಿ ಸಂತೋಷದಿಂದ ಇರೋ ಹಾಗಿದೆಯಲ್ಲ ಎಂದು ವ್ಯಂಗ್ಯವಾಡುವರು. ಅಷ್ಟರಲ್ಲಿ ಅಜಿತ್, ಅಮ್ಮ ವಿಷಯ ಏನು ಅಂತ ಹೇಳಿ ಎಂದು ಕೇಳುವಾಗ, ಅಲ್ಲ ಯಾವಾಗಲೂ ಹೀಗೆ ಸುತ್ತಾಡಿಕೊಂಡು ಜಾಲಿ ಮಾಡುತ್ತಾ ಇದ್ದರೆ ಸಾಕಾ ಎನ್ನುವಾಗ ಅಜಿತ್ ಕೋಪದಿಂದ, ಯಾಕಮ್ಮ ಹೀಗೆಲ್ಲ ಮಾತನಾಡುತ್ತೀರಾ ಎನ್ನುವನು. ಅಲ್ಲ ಕಣೋ, ನಿನ್ನ ವಿವಾಹವಾಗಿ ಈಗಾಗಲೇ ನಾಲ್ಕು ವರ್ಷವಾಗುತ್ತಾ ಬಂದಿದೆ. ಇನ್ನೂ ಒಂದು ಕಂದಮ್ಮನನ್ನು ಹೆತ್ತುಕೊಡಲಿಲ್ಲ ಈ ಸೊಸೆ. ಕಳೆದ ವರ್ಷ ವಿವಾಹವಾದ ನಿನ್ನ ಗೆಳೆಯನಿಗೆ ಈಗಾಗಲೇ ಒಂದು ಮಗುವಿದೆ. ಇಷ್ಟಾದರೂ ನಿನಗೆ ಒಂದು ಮಗು ಬೇಕು ಅಂತ ಆಸೆ ಇಲ್ಲವಾ ಎಂದು ಕೇಳುವರು. ಅಯ್ಯೋ ಅಮ್ಮ, ಈ ವಿಷಯದ ಬಗ್ಗೆ ನಾವು ಈಗಾಗಲೇ ತುಂಬ ಸರಿ ಮಾತನಾಡಿದ್ದೇವೆ ಎನ್ನುವಾಗ, ನೀನು ಹೀಗೆ ಸಮಜಾಯಿಷಿ ನೀಡಿದರೆ ಸಾಕಾ? ಊರಿನವರ ಮುಂದೆ ಸಂಬಂಧಿಕರ ಮುಂದೆ ನಾನು ಉತ್ತರ ಹೇಳಬೇಕಾಗಿದೆ ಎನ್ನುವಾಗ, ಕೇಳಿ ಕೇಳಿ ಸಾಕಾಗಿ ಹೋಯಿತು, ಯಾವಾಗಲೂ ಊರಿನವರ ಬಗ್ಗೆ ಚಿಂತೆ ನಿಮಗೆ. ಈ ಕಾಣುವ ಜನಗಳು ನಮಗೇನು ಊಟ ಕೊಡುವುದಿಲ್ಲವಲ್ಲ, ಮತ್ತ್ಯಾಕೆ ಅವರ ಮಾತಿನ ಬಗ್ಗೆ ಚಿಂತೆ? ವಿದ್ಯಾಭ್ಯಾಸ ಮುಗಿಯುವಾಗಲೇ ಕೆಲಸ ದೊರೆಯಲಿಲ್ಲವೇ ಅಂತ, ನಂತರ ವಿವಾಹವಾಗಿಲ್ಲವೇ, ವಿವಾಹದ ನಂತರ ಮಕ್ಕಳಾಗಲಿಲ್ಲವೇ, ಹೀಗೆ ಪ್ರಶ್ನೆಗಳ ಸರಮಾಲೆ ಯಾವಾಗಲೂ ಇದ್ದದ್ದೇ. ಅದಕ್ಕೆಲ್ಲ ನಾವು ಉತ್ತರ ಕೊಡುತ್ತಾ ನಿಂತರೆ ನಮ್ಮ ಜೀವನ ಸಾಗುವುದಿಲ್ಲ. ಅವರು ಏನು ಬೇಕಾದರೂ ಹೇಳಿಕೊಳ್ಳಲಿ, ನಾವು ಯಾಕೆ ತಲೆ ಕೆಡಿಸಿಕೊಳ್ಳಬೇಕು ಅಮ್ಮ? ಓಹೋ, ಆಗ ನಿನಗೆ ಅದರ ಬಗ್ಗೆ ಯಾವ ಚಿಂತೆಯೂ ಇಲ್ಲ, ಊರಿನವರ ಮಾತಿಗೆ ತೊಂದರೆ ಅಲ್ಲವೇ? ಅವಳು ಅದೇನು ಮೋಡಿ ಮಾಡಿದ್ದಾಳೋ ಏನೋ ನಿನಗೆ. ನೋಡು ಅಜಿತ್, ನನಗೆ ವಯಸ್ಸಾಗುತ್ತಾ ಬಂತು, ನನಗೂ ನಿನ್ನ ಮಗುವನ್ನು ಲಾಲಿಸಬೇಕು ಎಂಬ ಆಸೆ ಇರುವುದಿಲ್ಲವಾ? ನನ್ನ ಜೊತೆಯಲ್ಲಿರುವ ಗೆಳತಿಯರೆಲ್ಲ ಅದಾಗಲೇ ಇಬ್ಬರು ಮೊಮ್ಮಕ್ಕಳನ್ನು ಆಡಿಸುತ್ತಾ ಕಾಲ ಕಳೆಯುತ್ತಿದ್ದಾರೆ. ಆದರೆ ನನ್ನ ಸೊಸೆಯೂ ಇದ್ದಾಳೆ, ಯಾವುದಕ್ಕೂ ಪ್ರಯೋಜನವಿಲ್ಲ ಎನ್ನುವಾಗ ರೇಣುಕಾ ಕಣ್ಣೀರಿಡುವಳು. ಅಜಿತ್ ರೇಣುಕಾಳೊಂದಿಗೆ, ನೀನು ಇದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ಎನ್ನುತ್ತಾ ಇಬ್ಬರು ಕೋಣೆ ಸೇರುವರು. ಮಾರನೇ ದಿನ ಅಜಿತ್ನ ತಾಯಿ ಹೊರಗೆ ಗಿಡಗಳಿಗೆ ನೀರು ಹಾಕುತ್ತಿದ್ದ ಸಮಯದಲ್ಲಿ ರೇಣುಕಾ ಬಟ್ಟೆ ಒಗೆಯಲು ಅಲ್ಲಿಗೆ ಬರುವಳು. ಅಷ್ಟರಲ್ಲಿ ಪಕ್ಕದ ಮನೆಯ ಶಾಂತಮ್ಮ ಬಂದು ಅಜಿತ್ನ ತಾಯಿಗೆ ಸ್ವೀಟ್ಸ್ ನೀಡುವರು. ಇದು ಏನಕ್ಕೆ ಅಂತ ಅರ್ಥವಾಗಲಿಲ್ಲ ಎಂದು ಹೇಳುವಾಗ, ನನ್ನ ಸೊಸೆ ಗರ್ಭಿಣಿಯಾಗಿದ್ದಾಳೆ, ಆ ಸಂತೋಷಕ್ಕೆ ಈ ಸ್ವೀಟ್ಸ್ ಎನ್ನುತ್ತರು.
ಅರೆ, ನಿಮ್ಮ ಮಗನ ವಿವಾಹವಾಗಿ ಆರೇ ತಿಂಗಳಾಗಿದೆಯಲ್ಲ ಎನ್ನುವಾಗ, ಹೌದು, ನಮ್ಮ ಮನೆಯಲ್ಲಿ ಈ ಸಂತೋಷವನ್ನು ನಾವೆಲ್ಲರೂ ಸೆಲೆಬ್ರೇಟ್ ಮಾಡುತ್ತಿದ್ದೇವೆ ಎನ್ನುವಾಗ ಅಜಿತ್ನ ತಾಯಿಯ ಮುಖ ಬಾಡುವುದು. ರೇಣುಕಾಳನ್ನೇ ನೋಡುತ್ತಾ, ಇಲ್ಲಿಯೂ ಕೆಲವರಿದ್ದಾರೆ, ವಿವಾಹವಾಗಿ ಇಂದಿನವರೆಗೂ ಮಕ್ಕಳಾಗಿಲ್ಲ, ಯಾವುದಾದರೂ ದೇವಸ್ಥಾನಕ್ಕೆ ಕರೆದರೆ ಅಲ್ಲಿಗೂ ಬರುವುದಿಲ್ಲ, ಏನಾದರೂ ಹರಕೆ ಹೊತ್ತರೆ ತಾನೇ ಮನೆಯಲ್ಲಿ ತೊಟ್ಟಿಲು ತೂಗುವುದು ಎನ್ನುತ್ತಾ ರೇಣುಕಾಳನ್ನು ನೋಡುವರು. ಅಷ್ಟರಲ್ಲಿ ಶಾಂತಮ್ಮ, ಅದಕ್ಕೂ ನಮಗೆಲ್ಲ ಯೋಗ ಬೇಕು ಎನ್ನುತ್ತಾ ಹೊರಟು ಹೋಗುವರು. ಅತ್ತೆಯು ಸೊಸೆಯ ಕಡೆ ನೋಡುತ್ತಾ, ಎಲ್ಲ ಕೇಳಿಸಿಕೊಂಡಿಯಲ್ಲ, ಅವರ ವಿವಾಹವಾಗಿ ಆರು ತಿಂಗಳಾಗಿದೆ ಅಷ್ಟೇ, ಆಗಲೇ ಆಕೆ ಗರ್ಭಿಣಿಯಾಗಿದ್ದಾಳೆ. ಹೆಣ್ಣು ಮಕ್ಕಳಂದರೆ ಹೀಗಿರಬೇಕು, ನೀನೂ ಇದ್ದೀಯಾ ಯಾವುದಕ್ಕೂ ಪ್ರಯೋಜನವಿಲ್ಲದೆ ಎನ್ನುತ್ತಾ ಅವಳ ಮನಸ್ಸನ್ನು ನೋಯಿಸಿ ಒಳಹೋಗುವರು. ರೇಣುಕಾ ಕಣ್ಣೀರು ಸುರಿಸುತ್ತಾ ಬಟ್ಟೆ ಒಗೆಯಲು ಹೋಗುವಳು. ಸಂಜೆ ಅಜಿತ್ ಮನೆಗೆ ಬರುವಾಗ ರೇಣುಕಾ ಅತ್ತು ಕಣ್ಣೆಲ್ಲ ಊದಿಕೊಂಡಿರುತ್ತೆ. ಅಜಿತ್ಗೆ ಅವಳನ್ನು ಕಂಡಾಗಲೇ ಮನೆಯಲ್ಲಿ ಮಗುವಿನ ವಿಷಯಕ್ಕೆ ಏನೋ ಜಗಳವಾಗಿರಬಹುದು ಎಂದು ಅರ್ಥವಾಗುತ್ತದೆ. ರೇಣುಕಾ ಕಣ್ಣೀರು ಒರೆಸುತ್ತಾ, ಮಗು ಆಗದೇ ಇರುವುದು ನಮ್ಮ ತಪ್ಪಾ? ಅಮ್ಮ ಎಷ್ಟೆಲ್ಲ ಕಟುವಾಗಿ ಮಾತನಾಡುತ್ತಾರೆ ಅಂತ ನಿಮಗೆ ಗೊತ್ತಿದೆಯಾ ಎನ್ನುವಾಗ, ಪರವಾಗಿಲ್ಲ ರೇಣುಕಾ, ಎಷ್ಟಾದರೂ ಅವರು ವಯಸ್ಸಾದವರು ಎನ್ನುವಾಗ ಅವರ ಚುಚ್ಚು ಮಾತುಗಳು ಕೇಳಿ ನನಗೆ ಸಾಕಾಗಿ ಹೋಗಿದೆ ಅಜಿತ್. ತಾಳ್ಮೆಗೂ ಒಂದು ಕೊನೆಯಿಲ್ಲವೇ? ಕೆಲ ಸಮಯದಲ್ಲಿ ಅವರ ಮಾತಿನಿಂದ ನನಗೆ ನನ್ನನ್ನೇ ಕಂಟ್ರೋಲ್ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎನ್ನುವಳು. ನನಗೂ ಮಗುವಿನ ಬಗ್ಗೆ ಆಸೆ ಇದೆಲ್ಲ, ನಾನು ಬೇಕಂತ ಮಾಡುತ್ತಿದ್ದೇನೆಯೇ? ನೋಡು ರೇಣುಕಾ, ಮಗುವಿನ ವಿಷಯದಲ್ಲಿ ನಾವು ತಲೆ ಕೆಡಿಸಿಕೊಳ್ಳಬಾರದು. ಕೆಲವೊಂದು ವಿಷಯ ದೇವರು ಯಾವಾಗ ಅವರ ಹಣೆ ಬರಹದಲ್ಲಿ ನೀಡಿರುತ್ತಾನೆ ಅದೇ ಪ್ರಕಾರ ನಡೆಯುತ್ತೆ. ತಾಯಿಯ ಮಾತು ಅಥವಾ ಊರಿನವರ ಮಾತು ಕೇಳಿ ನಾವು ಯಾವಾಗಲೂ ಟೆನ್ಷನ್ ಮಾಡಿಕೊಳ್ಳಬಾರದು. ಬಾ ಊಟ ಮಾಡೋಣ ಎಂದು ಅವಳನ್ನು ಸಮಾಧಾನಿಸಿ ರೂಮಿನಿಂದ ಹೊರಕ್ಕೆ ಕರೆತರುವನು. ಮಾರನೇ ದಿನ ರೇಣುಕಾ ಮಾರ್ಕೆಟ್ಗೆ ಎಂದು ಹೋಗಿರುವಳು. ಅಷ್ಟರಲ್ಲಿ ಶಾಂತಮ್ಮ ಅಜಿತ್ನ ತಾಯಿಯೊಂದಿಗೆ ಹರಟೆ ಮಾತನಾಡಲು ಎಂದು ಬರುವಳು. ಅಜಿತ್ನ ತಾಯಿಯು ಅದೇಕೋ ಬೇಸರದಲ್ಲಿರುವಂತೆ ಕಂಡಾಗ ಕಾರಣವೇನೆಂದು ಕೇಳುವಾಗ, ನನಗೂ ಮೊಮ್ಮಗುವನ್ನು ಆಟವಾಡಿಸುವ ಮನಸ್ಸಿರುವುದಿಲ್ಲವೇ, ಅದನ್ನು ನೆನೆದು ಮನಸ್ಸಿಗೆ ತುಂಬ ಬೇಸರವಾಯಿತು ಎನ್ನುತ್ತಾ ಕಣ್ಣೀರು ಸುರಿಸುವರು. ಅಷ್ಟರಲ್ಲಿ ಶಾಂತಮ್ಮ, ನಿಮ್ಮ ಸೊಸೆ ಬಂಜೆ ಎನ್ನುವಾಗ ಅಜಿತ್ನ ತಾಯಿ ಗಾಬರಿಗೊಳ್ಳುವರು. ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಒಪ್ಪಿಕೊಳ್ಳುವುದಿಲ್ಲ ಎನ್ನುವಾಗ, ಅಲ್ಲ, ವಿವಾಹವಾಗಿ ನಾಲ್ಕು ವರ್ಷವಾಯಿತು, ಇನ್ನೂ ಅವಳು ಹೆರಲಿಲ್ಲ ಎಂದರೆ ಅವಳು ಬಂಜೆಯೇ ಆಗಿರುತ್ತಾಳೆ. ಅವಳನ್ನು ನಂಬಿ ಕುಳಿತರೆ ನೀವು ಈ ಕಾಲದಲ್ಲೇನೂ ಅಜ್ಜಿಯಾಗೋದಿಲ್ಲ, ಅವಳು ಒಬ್ಬ ತಾಯಿಯೂ ಆಗೋದಿಲ್ಲ. ಮೊದಲು ನಿಮ್ಮ ಮಗನಿಗೆ ಬೇರೆ ಹೆಣ್ಣು ನೋಡಿ ಎನ್ನುತ್ತಾ ಅಲ್ಲಿಂದ ಹೊರಡುವರು. ಅಜಿತ್ನ ತಾಯಿ ತುಂಬ ಬೇಸರ ಪಡುವರು. ಅಷ್ಟರಲ್ಲಿ ಅಜಿತ್ ಕೆಲಸಕ್ಕೆ ಎಂದು ಹೋಗಿದ್ದವನು ತಲೆನೋವೊಂದು ಮನೆಗೆ ಬರುವನು. ಆಗ ತಾಯಿಯು ಅಜಿತ್ನೊಂದಿಗೆ, ನೋಡು ಅಜಿತ್, ಅವಳಿಗೆ ಈ ಕಾಲದಲ್ಲೇನೂ ಮಗುವಾಗೋದಿಲ್ಲ. ಅವಳನ್ನೇ ಕಾಯುತ್ತಾ ಕುಳಿತರೆ ನಿನ್ನ ಜೀವನ ಹೀಗೆ ಮುಗಿದು ಹೋಗುತ್ತೆ. ಆದ್ದರಿಂದ ನೀನು ಬೇರೊಂದು ವಿವಾಹವಾಗು ಎನ್ನುವಾಗ, ಅಮ್ಮ, ನಿಮಗೆ ಹೇಗೆ ಇದನ್ನೆಲ್ಲ ಹೇಳಲು ಮನಸ್ಸಾಗುತ್ತದೆ? ನಾನು ನಿಮ್ಮನ್ನು ಹೇಗೆ ಅರ್ಥ ಮಾಡಿಸಲಿ? ರೇಣುಕಾ ನನ್ನ ಹೆಂಡತಿ ಅಮ್ಮ, ಮಕ್ಕಳಾಗಲಿಲ್ಲ ಅಂತ ಅವಳನ್ನು ನಡು ನೀರಲ್ಲಿ ಕೈ ಬಿಡಲು ಸಾಧ್ಯವೇ ಎನ್ನುವನು. ಅಜಿತ್, ಎಷ್ಟೋ ಜನರು ಮಕ್ಕಳಾಗಲಿಲ್ಲ ಅಂತ ಬೇರೆ ವಿವಾಹವಾಗಿ ಮಕ್ಕಳನ್ನು ಆಡಿಸುತ್ತಾ ಈಗ ಜೀವನ ಸಾಗಿಸುತ್ತಲ್ಲವೇ? ಅಂಥದ್ದರಲ್ಲಿ ನಾವೇನು ಮಹಾ? ನೀನು ಯಾವುದಾದರೂ ಕಾರಣ ಹೇಳಿ ಅವಳನ್ನು ಡಿವೋರ್ಸ್ ಮಾಡಿಬಿಡು. ನಿನಗೆ ಇದಕ್ಕಿಂತ ಒಳ್ಳೆಯ ಹುಡುಗಿಯನ್ನು ನಾನು ಹುಡುಕಿಕೊಡುತ್ತೇನೆ. ನಿನ್ನ ವಯಸ್ಸಿನ ನಿನ್ನ ಎಲ್ಲ ಗೆಳೆಯರಿಗೂ ಈಗಾಗಲೇ ಮಕ್ಕಳಾಗಿದೆ ಕಣೋ. ನೆಂಟರಿಷ್ಟರು ಊರಿನವರು ಕೇಳುವಾಗ ನನಗೆ ಎಷ್ಟು ಬೇಸರವಾಗುತ್ತೆ ಗೊತ್ತಾ? ನಮ್ಮ ಕುಟುಂಬಕ್ಕೂ ಮುಂದಿನ ಪೀಳಿಗೆ ಬೇಕಲ್ಲವೇ ಎನ್ನುವಾಗ, ನಿಮಗೆ ಇದನ್ನೆಲ್ಲ ಹೇಳಲು ಮನಸ್ಸಾದರೂ ಹೇಗೆ ಬರುತ್ತೆ ಅಮ್ಮ? ಐದು ವರ್ಷಗಳಿಂದ ನಾವಿಬ್ಬರು ಪ್ರೀತಿಸಿ ವಿವಾಹವಾಗಿದ್ದೇವೆ. ಪ್ರೀತಿಸಿ ವಿವಾಹವಾದ ತಪ್ಪಿಗೆ ಒಂದು ವರ್ಷದ ತನಕ ನೀವು ಅವಳೊಂದಿಗೆ ಮಾತನಾಡಿರಲಿಲ್ಲ. ಈಗ ಅದನ್ನೆಲ್ಲ ಬಿಟ್ಟು ಮಕ್ಕಳಾಗದೇ ಇರೋದಕ್ಕೆ ಅವಳನ್ನೇ ದೂಷಿಸಿ ಡಿವೋರ್ಸ್ ನೀಡಲು ಹೇಳುತ್ತೀರಲ್ಲ, ನಿಮಗೆ ಇಷ್ಟು ಕಠೋರ ಬುದ್ಧಿ ಯಾವಾಗ ಬಂತು ಒಂದೂ ಅರ್ಥವಾಗುತ್ತಿಲ್ಲ. ಮತ್ತೆ ಒಂದು ಮಾತು ನೆನಪಿಟ್ಟುಕೊಳ್ಳಿ, ಮಗು ಆದರೂ ಆಗದಿದ್ದರೂ ರೇಣುಕಾ ಎಂದೆಂದಿಗೂ ನನ್ನ ಹೆಂಡತಿಯಾಗಿಯೇ ಇರುತ್ತಾಳೆ ಎಂದು ಕೋಪಗೊಂಡು ಒಳ ನಡೆಯುವನು. ಅದಾಗಲೇ ರೇಣುಕಾ ಮಾರ್ಕೆಟಿನಿಂದ ಬಂದು ಇವರಿಬ್ಬರ ಮಾತುಗಳನ್ನು ಕೇಳಿ ಕಣ್ಣೀರಿಡುತ್ತಾ ಒಳಬರುವಳು. ಅತ್ತೆಯು ಅವಳ ಕಣ್ಣೀರು ನೋಡಿಯೂ ನೋಡದವರಂತೆ ತಮ್ಮ ಕೆಲಸದಲ್ಲಿ ಮಗ್ನರಾಗುವರು. ಒಂದು ವಾರದ ನಂತರ ಅಜಿತ್ ಮತ್ತು ತಾಯಿಯು ಅವರ ನೆಂಟರ ಸೀಮಂತ ಕಾರ್ಯಕ್ಕೆ ಹೊರಡುವರು. ರೇಣುಕಾ, ನೀನಿನ್ನೂ ಹೊರಡಲಿಲ್ಲವೇ ಎನ್ನುವಾಗ ತಾಯಿಯು, ಅರೆ, ಇಂತಹ ಶುಭ ಕಾರ್ಯಕ್ಕೆ ಅವಳನ್ನು ಯಾರಾದರೂ ಕರೆದುಕೊಂಡು ಹೋಗುತ್ತಾರಾ ಅಜಿತ್? ನಾನು ಮತ್ತು ನೀನು ಮಾತ್ರ ಹೋದರೆ ಸಾಕು, ಅವಳು ಬರುವ ಅವಶ್ಯಕತೆ ಇಲ್ಲ. ಸೀಮಂತ ಕಾರ್ಯಕ್ಕೆ ಇಂತಹ ಬಂಜೆಯನ್ನು ಯಾರಾದರೂ ಕರೆದುಕೊಂಡು ಹೋಗುತ್ತಾರಾ? ಶುಭ ಕಾರ್ಯಕ್ಕೆ ಇವಳನ್ನು ಕರೆದುಕೊಂಡು ಹೋದರೆ ಅಪಶಕುನವಾಗುತ್ತೆ ಎನ್ನುವಾಗ ಹೊರಟು ಬಂದ ರೇಣುಕಾ ಸೀದಾ ರೂಮು ಸೇರಿಕೊಳ್ಳುವಳು.
ಹಾಗಿದ್ದರೆ ನೀವು ಮಾತ್ರ ಹೋಗಿ, ರೇಣುಕಾ ಬರಲು ಯೋಗ್ಯಳಲ್ಲದಿದ್ದರೆ ನಾನು ಕೂಡ ಆ ಫಂಕ್ಷನ್ಗೆ ಬರೋದಿಲ್ಲ ಎನ್ನುತ್ತಾ ಹೊರಕ್ಕೆ ಹೋಗುವನು. ಮಾರನೇ ದಿನ ಎಂದಿನಂತೆ ಅಜಿತ್ ಸ್ನಾನಕ್ಕೆಂದು ಹೋಗಿದ್ದಾಗ ಅವನ ಮೊಬೈಲ್ ರಿಂಗ್ ಆಗುವುದು. ಅಲ್ಲಿಯೇ ಇದ್ದ ರೇಣುಕಾ ಕರೆ ಸ್ವೀಕರಿಸುವಳು. ಇತ್ತ ಕಡೆಯಿಂದ ಅವಳು ಮಾತನಾಡುವುದಕ್ಕೂ ಮುಂಚೆಯೇ ಅಜಿತ್ನ ಸ್ನೇಹಿತನು, ಅಜಿತ್, ನಾನೆಷ್ಟು ಸಾರಿ ನಿನಗೆ ಕರೆ ಮಾಡಿದ್ದೆ, ನಿನ್ನ ಹಾಸ್ಪಿಟಲ್ನ ರಿಪೋರ್ಟ್ ಬಂದಿದೆ, ಈಗಾಗಲೇ ರಿಪೋರ್ಟನ್ನು ನಿನಗೆ ಕಳುಹಿಸಿದ್ದೇನೆ, ಆದ್ದರಿಂದ ಇನ್ನೂ ಕೆಲವು ಟೆಸ್ಟ್ಗಳನ್ನು ನಡೆಸಬೇಕಾಗಿದೆ, ಆದಷ್ಟು ಬೇಗ ನನ್ನ ಆಸ್ಪತ್ರೆಗೆ ನೀವಿಬ್ಬರು ಬನ್ನಿ ಎಂದು ಗೆಳೆಯ ಹೇಳಿ ಕರೆ ಕಟ್ ಮಾಡುವನು. ಇದನ್ನೆಲ್ಲ ಕೇಳಿ ರೇಣುಕಾ ಆಶ್ಚರ್ಯಗೊಳ್ಳುವಳು. ಅಜಿತ್ ಸ್ನಾನ ಮಾಡಿ ಹೊರಬಂದ ನಂತರ ರೇಣುಕಾ ಅಜಿತ್ನ ಗೆಳೆಯ ಹೇಳಿರುವ ವಿಷಯಗಳನ್ನು ತಿಳಿಸುವಳು. ಹಾಗಿದ್ದರೆ ಇಂದು ಆಫೀಸಿಗೆ ಹೋಗುವುದಿಲ್ಲ, ಬೇಗ ರೆಡಿಯಾಗು, ಇಬ್ಬರೂ ಅಲ್ಲಿಗೆ ಹೋಗೋಣ ಎಂದು ಆ ರಿಪೋರ್ಟನ್ನು ಕೂಡ ನೋಡದೆ ಆಸ್ಪತ್ರೆಗೆ ಹೋಗುವರು. ಇತ್ತ ಕಡೆ ಅಜಿತ್ನ ತಾಯಿಯು ತುಂಬ ಬೇಸರದಿಂದ ಪತ್ರಿಕೆ ಹಿಡಿದು ಕುಳಿತಿದ್ದರು. ಅಷ್ಟರಲ್ಲಿ ರೇಣುಕಾಳ ತಂದೆಯು ಅಪರೂಪಕ್ಕೆ ಎಂದು ಮಗಳನ್ನು ಕಾಣಲು ಬಂದಿರುವರು. ನಮಸ್ಕಾರ, ಏನು ತುಂಬ ಯೋಚನೆಯಲ್ಲಿ ಇರೋಂತೆ ಕಾಣುತ್ತಿದೆಯಲ್ಲ ಎನ್ನುವಾಗ ಹೌದು ಎಂದು ಸುಮ್ಮನಾಗುವರು. ರೇಣುಕಾ ಎಲ್ಲಿ ಎಂದು ಕರೆಯುವಾಗ ಅವರಿಬ್ಬರು ಎಲ್ಲಿಗೋ ಹೊರ ಹೋಗಿದ್ದಾರೆ. ಆದರೂ ಇಂತಹ ಬಂಜೆಯನ್ನು ನನ್ನ ಮಗನಿಗೆ ಗಂಟು ಹಾಕಿ ಈ ರೀತಿ ಮೋಸ ಮಾಡಿಬಿಟ್ಟಿರಲ್ಲ ಎನ್ನುವಾಗ ರೇಣುಕಾಳ ತಂದೆಯು ಬೇಸರಗೊಳ್ಳುವರು. ವಿವಾಹವಾಗಿ ನಾಲ್ಕು ವರ್ಷವಾಗಿದೆ ಅಷ್ಟೇ ತಾನೇ, ಇನ್ನೂ ಸಮಯವಿದೆ, ಅವರಿಗೆ ಮಕ್ಕಳಾಗಬಹುದು, ಅಷ್ಟಕ್ಕೆ ನನ್ನ ಮಗಳನ್ನು ಬಂಜೆ ಎಂದು ಬಿಟ್ಟಿರಲ್ಲ ಎನ್ನುವರು. ನಿಮ್ಮ ಮಗಳನ್ನು ಈಗಲೇ ಇಲ್ಲಿಂದ ಕರೆದುಕೊಂಡು ಹೋಗಿ ಎನ್ನುವಾಗ ಅಜಿತ್ ಮತ್ತು ರೇಣುಕಾ ತುಂಬ ಬೇಸರದಿಂದ ಮನೆಗೆ ಬರುವರು. ಅಜಿತ್, ಅರೆ ಮಾವ ಯಾವಾಗ ಬಂದಿರಿ ಎನ್ನುವಾಗ ಅಜಿತ್ನ ಮಾವ ಬೇಸರದಿಂದ ರೇಣುಕಾಳನ್ನು ಅಪ್ಪಿಕೊಂಡು ಕಣ್ಣೀರು ಸುರಿಸುವರು. ನೋಡು ಅಜಿತ್, ಇವರ ಮಗಳನ್ನು ನಾನು ಬಂಜೆ ಅಂದಿದ್ದು ಇವರಿಗೆ ಬೇಜಾರಾಗಿದೆ. ಇಷ್ಟು ವರ್ಷವಾಯಿತು ಒಂದು ಕಂದಮ್ಮನನ್ನು ಕಾಣದೆ, ನನಗೂ ಬೇಸರವಾಗುವುದಿಲ್ಲವೇ ಎನ್ನುವಾಗ ಅಜಿತ್ ಕೋಪದಿಂದ, ಅಮ್ಮ ನಿಮ್ಮ ಮಾತನ್ನು ಇಂದಿಗೆ ನಿಲ್ಲಿಸಿಬಿಡಿ, ನಾವೀಗ ಆಸ್ಪತ್ರೆಗೆ ಹೋಗಿ ಬರುತ್ತಿದ್ದೇವೆ, ಕೊರತೆ ಇರೋದು ರೇಣುಕಾಳಿಗೆ ಅಲ್ಲ ನನಗೆ ಎನ್ನುವನು. ಓಹೋ, ನಿನ್ನ ಪ್ರೀತಿಯ ರೇಣುಕಾಳನ್ನು ಬಚಾವ್ ಮಾಡಲು ಈ ರೀತಿ ಸುಳ್ಳು ಹೇಳಲು ಶುರು ಮಾಡಿದ್ದೀಯಾ ಎಂದು ಕೇಳುವಾಗ ರೇಣುಕಾ ಕೈಯಲ್ಲಿದ್ದ ರಿಪೋರ್ಟನ್ನು ಅತ್ತೆಗೆ ನೀಡುವಳು.
ಅದನ್ನು ನೋಡಿದ ಅತ್ತೆಯು ಕಣ್ಣೀರು ಸುರಿಸುತ್ತಾ, ಅಯ್ಯೋ ಮಗನೇ, ಈ ವಿಷಯ ನಮಗೆ ಮೊದಲೇ ತಿಳಿದಿರಲಿಲ್ಲವಲ್ಲ ಎನ್ನುತ್ತಾ ಪಶ್ಚಾತ್ತಾಪದಿಂದ ಸೊಸೆಯನ್ನು ನೋಡುವರು. ರೇಣುಕಾಳ ತಂದೆಯು, ನನ್ನ ಮಗಳನ್ನು ಬಂಜೆ ಎಂದಿರಲ್ಲ, ಈಗ ಆ ಮಾತು ನಿಮಗೆ ವಾಪಸ್ ಪಡೆಯಲು ಸಾಧ್ಯವೇ? ನಡಿ ಮಗಳೇ, ನಿನ್ನ ಇಲ್ಲಿನ ಜೀವನ ಏನು ಅಂತ ನನಗೆ ಚೆನ್ನಾಗಿ ಅರ್ಥವಾಗಿ ಹೋಯಿತು. ಇನ್ನು ಇಲ್ಲಿಯೇ ಇರುವುದು ಸೂಕ್ತವಲ್ಲ ಎನ್ನುವಾಗ ರೇಣುಕಾ ಅತ್ತೆಯನ್ನು ನೋಡುತ್ತಾ, ಯಾವಾಗಲೂ ನನ್ನನ್ನು ಬಂಜೆ ಎಂದು ಮೂದಲಿಸುವಾಗ ಎಂದಾದರೂ ನಿಮ್ಮ ಮಗನಿಗೆ ಏನಾದರೂ ತೊಂದರೆ ಇದೆಯಾ ಎಂದು ಒಮ್ಮೆಯೂ ನೀವು ಯೋಚಿಸಲಿಲ್ಲ. ಅಜಿತ್ ಒತ್ತಾಯ ಮಾಡಿದ್ದರಿಂದ ಇಂದು ಅವರನ್ನು ಟೆಸ್ಟ್ ಮಾಡಿಸಿದ್ದು. ತೊಂದರೆ ಅಜಿತ್ಗೆ ಇದ್ದರೂ ಕೂಡ ನಾನು ಎಂದಿಗೂ ಅವರನ್ನು ಬಿಟ್ಟು ತವರಿಗೆ ತೆರಳಲಾರೆ. ಅಪ್ಪ, ನನ್ನನ್ನು ದಯವಿಟ್ಟು ಕ್ಷಮಿಸಿ. ನನಗೆ ಮಕ್ಕಳಾದರೂ ಸರಿ, ಮಕ್ಕಳಾಗದೇ ಇದ್ದರೂ ಸರಿ, ನನ್ನನ್ನು ತುಂಬ ಪ್ರೀತಿಸುವ ಅಜಿತ್ನನ್ನು ಬಿಟ್ಟು ನಾನು ಎಲ್ಲಿಗೂ ಬರುವುದಿಲ್ಲ. ಇದುವೇ ನನ್ನ ಜೀವನ ಎನ್ನುವಾಗ ಅತ್ತೆಯು ರೇಣುಕಾಳೊಂದಿಗೆ, ನನ್ನನ್ನು ದಯವಿಟ್ಟು ಕ್ಷಮಿಸು. ವಿಷಯದ ಸತ್ಯಾಸತ್ಯತೆ ತಿಳಿಯದೆ ನಿನ್ನ ಬಗ್ಗೆ ಏನೆಲ್ಲ ದೂಷಿಸಿದೆ. ಇನ್ನು ಯಾವುದೇ ಕಾರಣಕ್ಕೂ ನಿಮ್ಮಿಬ್ಬರ ವಿಷಯಕ್ಕೆ ನಾನು ಬರೋದಿಲ್ಲ ಎನ್ನುವರು. ಮುಂದಿನ ದಿನಗಳಲ್ಲಿ ಅಜಿತ್ ಮತ್ತು ರೇಣುಕಾ ಕಾನೂನಿ ಕಾನೂನಿನ ಪ್ರಕಾರ ಒಂದು ಮಗುವನ್ನು ದತ್ತು ಪಡೆದು ತಮ್ಮ ಸ್ವಂತ ಮಗುವಿನಂತೆ ನೋಡಿಕೊಳ್ಳುವರು. ತಾಯಿಯು ತಮ್ಮ ಆಸೆ ಪೂರೈಸಿದ ಸಂತೋಷದಲ್ಲಿ ಮೊಮ್ಮಗುವಿನೊಂದಿಗೆ ತುಂಬ ಸಂತೋಷದಿಂದ ಜೀವನ ಕಳೆಯುವರು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.